ಜಾಯ್ನಿಂಗ್ ಇದು ಇನ್ಸ್ಟಾಗ್ರಾಮ್ ತರ ಅಲ್ಲ.
ಜಾಯ್ನಿಂಗ್ ಇಲ್ಲ.
ಸರಿ, ನಾನೊಂದು ಲೈವ್ ಹಾಕ್ಬಿಡ್ತೀನಿ ಗುರುಗಳೇ. ಎಲ್ರಿಗೂ ನಮಸ್ಕಾರ. ಸೊ ಇಂದು ಬಿದರಗುಪ್ಪೆ ಮಹದೇಶ್ವರರ ಸನ್ನಿಧಿಗೆ ಆಗಮಿಸಿದ್ದೀನಿ ಬಂಧುಗಳೇ. ಸೊ ನಮ್ಮ ಬೆಂಗಳೂರು ನಗರ ಸಮೀಪದಲ್ಲಿರ್ತಕ್ಕಂಥ ಬಿದರಗುಪ್ಪೆ ಮಹದೇಶ್ವರರ ದೇವಸ್ಥಾನ ಇದಾಗಿರ್ತದೆ ಬಂಧುಗಳೇ. ದಯವಿಟ್ಟು ಒಂದು ಲೈಕ್ ಕೊಟ್ಟು, ಒಂದು ಕಮೆಂಟ್ ಕೊಟ್ಟು, ಶೇರ್ ಮಾಡಿ. ಸೊ ಇಲ್ಲಿನ ಒಂದು ಮಹತ್ವವನ್ನು ತಿಳಿಸ್ತೀನಿ. ಬಿದರಗುಪ್ಪೆ ಮಹದೇಶ್ವರರ ದೇವಸ್ಥಾನದ ಒಂದು ಮಹತ್ವವನ್ನು ತಿಳಿಸ್ತೀನಿ. ಸೊ ನಾಳೆಯಿಂದ ಬಿದರಗುಪ್ಪೆ ಏನು ಈ ಒಂದು ಸ್ಥಳದಿಂದ ಸಾವಿರಾರು ಸಂಖ್ಯೆಯಲ್ಲಿ ಮಲೆ ಮಹದೇಶ್ವರನ ಭಕ್ತಾದಿಗಳು ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಮೂಲಕ ಆಗಮಿಸ್ತಾರೆ ಬಂಧುಗಳೇ. ಸೊ ಇದು ಹತ್ತಿಬೆಲೆ ಸಮೀಪದಲ್ಲಿರ್ತಕ್ಕಂಥ ದೇವಸ್ಥಾನ ಇದಾಗಿರ್ತದೆ. ಸೊ ಬಿದರಗುಪ್ಪೆ ಮಹದೇಶ್ವರರ ದರ್ಶನವನ್ನ ಕಣ್ತುಂಬ್ಕೊಳ್ರಪ್ಪ. ನಮ್ಮ ಬೆಂಗಳೂರು ನಗರದ ಒಂದು ಸಮೀಪದಲ್ಲಿರ್ತಕ್ಕಂಥ ದೇವಸ್ಥಾನ ಇದಾಗಿರ್ತದೆ ಬಂಧುಗಳೇ. ಮಲೆ ಮಹದೇಶ್ವರ ಹುಲಿಯ ಮೇಲೆ ಕುಳಿತಿರುವ ಆಕಾರದ ಪ್ರತಿಮೆಯ ದರ್ಶನವನ್ನ ಭಕ್ತಾದಿಗಳು ಕಂಡುಕೊಳ್ಳಿ.
ಬನ್ನಿ ಬನ್ನಿ ಬಂಧುಗಳೇ, ಇಂದು ನಮ್ಮ ಬೆಂಗಳೂರು ಸಮೀಪದಲ್ಲಿರ್ತಕ್ಕಂಥ ಬಿದರಗುಪ್ಪೆ ಮಲೆ ಮಹದೇಶ್ವರರ ದೇವಸ್ಥಾನಕ್ಕೆ ಆಗಮಿಸಿದ್ದೀವಿ. ಸೊ ಇಲ್ಲಿ ಒಂದು ಉತ್ಸವದ ವಾಹನ ಮೆರವಣಿಗೆ ಇರ್ತದಂತೆ. ಸೊ ಊರೊಳಗಡೆ ಒಂದು ಉತ್ಸವದ ವಾಹನ ಮೆರವಣಿಗೆಗೆ ಹೋಗ್ತದೆ. ತದನಂತರ ಸೊ ಮಲೆ ಮಹದೇಶ್ವರನ ಭಕ್ತಾದಿಗಳು ಮಹದೇಶ್ವರನ ಸನ್ನಿಧಿಗೆ ಪಾದಯಾತ್ರೆಯ ಮೂಲಕ ಆಗಮಿಸ್ತಾರೆ ಬಂಧುಗಳೇ. ಸೊ ಬಿದರಗುಪ್ಪೆ ಏನು ಈ ಒಂದು ಮಲೆ ಮಹದೇಶ್ವರರ ದೇವಸ್ಥಾನದಲ್ಲಿ ವಿಶೇಷವಾದ ಪೂಜೆಗಳನ್ನು ಸಲ್ಲಿಸಿ ತದನಂತರ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಮೂಲಕ ಆಗಮಿಸ್ತಾರೆ ಬಂಧುಗಳೇ. ಸೊ ಶಿವ ಪಾರ್ವತಿಯ ಆಶೀರ್ವಾದ ಪಡೀರಪ್ಪ. ಅಬ್ಬಬ್ಬಬ್ಬ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡ್ರಿ. ನೋಡಿ ನೋಡಿ, ಲೈಕ್ ಕೊಡ್ರಪ್ಪ, ಈಗಲೇ ಒಂದು ಶೇರ್ ಹಾಕಿ ಒಂದು ಕಮೆಂಟ್ ಹಾಕ್ಬಿಡಿ ದಯವಿಟ್ಟು. ಅಬ್ಬ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಸೊ ಗಣೇಶ ಶಿವ ಪಾರ್ವತಿಯ ಆಶೀರ್ವಾದ ಪಡೆಯಿರಿ. ಸೊ ಶಿವನ ಕೊರಳಲ್ಲಿರ್ತಕ್ಕಂಥ ನಾಗರ ಹಾವು ಯಾವ ರೀತಿ ಒಂದು ಸೆಡೆಯನ್ನ ಆಡಿಸ್ತಾ ಐತೆ ಅಂತಕ್ಕಂಥದ್ದನ್ನ ನಾವು ವೀಕ್ಷಣೆ ಮಾಡಬಹುದು. ಸೊ ಪಾರ್ವತಿಯ ಒಂದು ಆಶೀರ್ವಾದವನ್ನ ಪಡೆಯಬಹುದು. ಬಹಳ ಅದ್ಭುತವಾಗಿ ಅಲಂಕರಿಸಿ ಏನು ಈ ಒಂದು ವಾಹನವನ್ನ ಊರಿನ ಒಳಗೆ ಅಂದ್ರೆ ಬಿದರಗುಪ್ಪೆಯ ಒಳಗೆ ಪ್ರವೇಶವನ್ನ ನೀಡಿ ತದನಂತರ ಎಲ್ಲರೂ ಸೇರಿ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಮೂಲಕ ಆಗಮಿಸ್ತಾರೆ ಅಂತಕ್ಕಂಥ ಒಂದು ಮಾಹಿತಿ ನಮಗೆ ತಿಳಿದಿದೆ.
ಸೊ ಮಲೆ ಮಹದೇಶ್ವರರ ಉತ್ಸವದ ದರ್ಶನ ಪಡೆಯಿರಿ, ಉತ್ಸವದ ವಾಹನದ ದರ್ಶನವನ್ನ ಕಣ್ತುಂಬ್ಕೊಳ್ಳಿ. ಶೇರ್ ಮಾಡ್ರಪ್ಪ, ಯಾಕ್ರಪ್ಪ ಶೇರ್ ಮಾಡಿ. ಕೇವಲ 10 ಜನ ವೀಕ್ಷಣೆ ಮಾಡ್ತಾ ಇರೋದು, ಇನ್ನೊಂದಷ್ಟು ಜನ ದರ್ಶನ ಪಡೀಲಿ, ಶೇರ್ ಮಾಡ್ರಪ್ಪ. ಸೊ ನಮ್ಮ ರಾಜೇಂದ್ರ ಸರ್, ತಾವಿಲ್ಲಿ ವೀಕ್ಷಣೆ ಮಾಡಿ. ನಮ್ಮ ರಾಜೇಂದ್ರ ಸರ್ ಈ ಹಿಂದೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಿ ಮಹದೇಶ್ವರರಿಗೆ ವಿಶೇಷವಾದ ಪೂಜೆಗಳನ್ನ ಸಲ್ಲಿಸ್ತಾ ಇರ್ತಾರೆ. ಸೊ ಹಾಗೆ ನಮ್ಮ ಸುತ್ತಮುತ್ತ ಗ್ರಾಮಸ್ಥರ ಕುಗ್ರಾಮದ ಮಕ್ಕಳಿಗೆ ಅಂತ ಅವ್ರ ಕೈಲಾದ ಸಹಾಯ ಆರ್ಥಿಕ ನೆರವುಗಳನ್ನ ನೀಡ್ತಾ ಇರ್ತಾರೆ. ಸೊ ನಮ್ಮ ರಾಜೇಂದ್ರ ಸರ್ ಅವರ ನೇತೃತ್ವದಲ್ಲಿ ಇಂದು ಬಿದರಗುಪ್ಪೆ ಮಹದೇಶ್ವರರ ಸನ್ನಿಧಿಗೆ ಆಗಮಿಸಿರ್ತೀವಿ ಬಂಧುಗಳೇ. ಇನ್ನು ನಾಳೆಯಿಂದ ಅಂದ್ರೆ ಗುರುಗಳೇ, ನಾಳೆಯಿಂದ ಅಲ್ವಾ ಪ್ರಾರಂಭ ಪಾದಯಾತ್ರೆ?
ಇವತ್ತು ಬೆಳಗ್ಗೆ 3ನೇ ತಾರೀಕಿನಿಂದ.
ಜೈ ಮಹದೇಶ್ವರ. ಗುರು ಸಿಕ್ಕಿದ್ನಾ ನಿಮಗ್ ಬಂದು ಅಲ್ಲಿ ಫೋನ್ ಮಾಡ್ತಾ ಇದ್ದಿದ್ ನಾನೇ.
ಹೌದಾ ಗುರುಗಳೇ? ಸೊ ಅದಕ್ಕೆ ನಿಮ್ ದೇವಸ್ಥಾನನ ಪ್ರಚಾರ ಮಾಡೋಣ ಅಂತ ಬಂದಿದ್ದೀವಿ, ಎಲ್ಲಾರು ಭಕ್ತಾದಿಗಳು ಆಗಮಿಸ್ಲಿ ಅಂತ.
ನಿಮ್ ನಾನು ಮೀಟ್ ಆಗಿಲ್ಲ ಫೋನಲ್ಲಿ ಮಾತ್ರ. ಅಲ್ಲಿ ಬಂದಾಗ ಅಲ್ಲಿ ರೂಮ್ ಮಾಡ್ಕೊಡ್ರಿ, ಆಮೇಲೆ ದರ್ಶನ ತೋರಿಸ್ರಿ ಅಂತ ನಾನು ಫೋನ್ ಮಾಡ್ತಾ ಇರ್ಲಿಲ್ಲ ಬಂದಾಗ.
ಹೌದಾ? ಹೌದು ಹೌದು ಹೌದು.
ನಮ್ಮ ಅರ್ಚಕರು ಇವರೇ.
ಓ ಸರಿ ಸರಿ, ನಾನು ಫೋನ್ ಮಾಡಿಸ್ತೀರಲ್ಲ. ಹಾ ಹಾ, ಒಂದ್ ಲೈವ್ ಆಗ್ತಾ ಇದ್ದೀನಿ.
ಒಳ್ಳೇದಾಗಿ ಎಲ್ಲರೂ ಆಯ್ತು.
ಎಲ್ಲಾರು ಭಕ್ತಾದಿಗಳು, ಮಹದೇಶ್ವರನ ಭಕ್ತಾದಿಗಳು ಈ ಒಂದ್ ಸನ್ನಿಧಿಗೆ ಬರ್ಲಿ ಅಂತ.
ಹಾ ಹಾ, ಹೌದು,
ಈಗ ಅದೆಷ್ಟೋ ಜನ ಈ ಸಿಟಿ ವಲಯದಲ್ಲಿ ಇರೋರ್ಗೆ ಗೊತ್ತಿಲ್ಲ, ಅದಕ್ಕೆ ಭಗವಂತನ ಸನ್ನಿಧಿ ಇಲ್ಲೂ ಅದೇಪ್ಪ ಅಂತ ಅಂದ್ಬಿಟ್ಟು ಪ್ರಚಾರ ಮಾಡ್ತಾ ಇದ್ದೀನಿ.
ಗೊತ್ತಿಲ್ಲ. ಹಾ ಆಯ್ತು ಅಣ್ಣ, ಬಂದ್ಬಿಡ್ರಿ ಬಂದ್ಬಿಡ್ರಿ, ಎಲ್ಲ ಮುಂದೆ ಬಂದ್ಬಿಡ್ರಿ, ಅಕ್ಷತೆ ಹಾಕ್ಬಿಡ್ರಿ, ಎಲ್ಲ ಬಂದ್ಬಿಡ್ರಿ. ಹಾ ಕೊಡು ಕೊಡು ಕೊಡು.
ನಾಳೆ ಪ್ರಾರಂಭ ಗುರುಗಳೇ ಬೆಳಗ್ಗೆ.
ಬೆಳಗ್ಗೆ. ಆಮೇಲೆ ನಾಳೆದು ಬಿಡಿ ದಿನ 3ನೇ ತಾರೀಕು ಪಾದಯಾತ್ರೆ,
ಹಾ,
4ನೇ ತಾರೀಕು 4ನೇ ತಾರೀಕು ಯಾರ್ನವು ಯಾಲ 4ನೇ ತಾರೀಕು.
ಬೆಳಗ್ಗೆ 3 ಗಂಟೆಯಿಂದ 3ನೇ ತಾರೀಕು.
ಇಲ್ಲಿ ಇಲ್ಲಿ ಪರವಾಗಿಲ್ಲ ಪರವಾಗಿಲ್ಲ.
4 ತಾರೀಕು, 3ನೇ ತಾರೀಕು ಅಂದ್ರೆ ಸುತ್ತೂರ್ದು.
ಸೊ ಬಂಧುಗಳೇ, ಬಿದರಗುಪ್ಪೆ ಮಹದೇಶ್ವರರ ದೇವಸ್ಥಾನದ ದರ್ಶನವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀವಿ ಲೈವ್ನ ಮೂಲಕ. ಸೊ ದಯವಿಟ್ಟು ಮಲೆ ಮಹದೇಶ್ವರನ ಭಕ್ತಾದಿಗಳು ಶೇರ್ ಮಾಡಿ ಸಹಕರಿಸಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಉತ್ಸವ ಮೂರ್ತಿ ಊರಿನ ಒಳಭಾಗಕ್ಕೆ ಪ್ರವೇಶವನ್ನ ನೀಡ್ತದೆ. ನಾಳೆಯಿಂದ ಮಹದೇಶ್ವರರ ಸನ್ನಿಧಿಗೆ ಬಿದರಗುಪ್ಪೆಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಪಾದಯಾತ್ರೆಯ ಮೂಲಕ ಮಾದಪ್ಪನ ಸನ್ನಿಧಿಗೆ ಆಗಮಿಸ್ತಾರೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ಇಲ್ಲಿನ ದೇವಸ್ಥಾನದ ಅರ್ಚಕರು ತಿಳಿಸಿರ್ತಾರೆ. ಸೊ ಇದೇನು ನಮ್ಮ ಬೆಂಗಳೂರು ವಲಯದಲ್ಲಿರ್ತಕ್ಕಂಥ ಮಹದೇಶ್ವರನ ಭಕ್ತಾದಿಗಳು ಬಿದರಗುಪ್ಪೆ ಮಹದೇಶ್ವರನ ಕಾರ್ಯಸಿದ್ಧಿ ದೇವಸ್ಥಾನಕ್ಕೆ ಆಗಮಿಸಿ ತಮ್ಮ ಒಂದು ಕಾರ್ಯಗಳನ್ನ ಸಿದ್ಧಿ ಮಾಡ್ಕೊಳ್ಳಿ ಅಂತ ಈ ವಿಡಿಯೋನ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ.
ಸೊ ಅತ್ತಿಬೆಲೆ ಸಮೀಪ, ಹೊಸೂರು ಅತ್ತಿಬೆಲೆ ನೆನ್ಪಿಟ್ಕೊಳ್ಳಿ. ಹೊಸೂರು ಅತ್ತಿಬೆಲೆ ಸಮೀಪದಲ್ಲಿರ್ತಕ್ಕಂಥ ದೇವಸ್ಥಾನ ಅತ್ತಿಬೆಲೆ ಪಕ್ಕದಲ್ಲೇ ಇದೆ. ಸೊ ತಾವು ಸರ್ಚ್ ಮಾಡಿ ಕಾರ್ಯಸಿದ್ಧಿ ಮಹದೇಶ್ವರ ದೇವಸ್ಥಾನ ಅಂತ ಸರ್ಚ್ ಮಾಡಿ, ಲೊಕೇಶನ್ ಸಿಗುತ್ತೆ. ತಾವು ಸಹ ಆಗಮಿಸಿ. ಸೊ ವಿಡಿಯೋ ದೃಶ್ಯಗಳನ್ನ ಸೆರೆ ಹಿಡಿಬೇಕು. ಇನ್ನು ಕೆಲವೇ ದಿನಗಳಲ್ಲಿ ಈ ಒಂದು ಬಿದರಗುಪ್ಪೆ ಮಹದೇಶ್ವರರ ವಿಡಿಯೋಗಳನ್ನ ಪ್ರಸಾರವನ್ನ ಮಾಡ್ತೀನಿ. ಈ ಒಂದು ಲೈವ್ನ ಮೂಲಕ ಭಕ್ತಾದಿಗಳಿಗೆ ಒಂದು ವಿಶೇಷವಾದ ಮಹದೇಶ್ವರರ ವಿಡಿಯೋನ ಪ್ರಸಾರ ಮಾಡಿರ್ತೀನಿ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಧನ್ಯವಾದಗಳು. ಹೊಗೇ ಮಹದೇಶ್ವರ.